ಕನ್ನಡದಲ್ಲಿ ಪ್ರೆಸೆಂಟ್ ಟ್ರೆಂಡಿಂಗ್ ಇರೋ ವಿಷಯ ಏನಾದ್ರೂ ಇದೆ ಅಂದ್ರೆ ಅದು ಬಿಗ್ ಬಾಸ್ ಸೀಸನ್ ಟೆನ್. ಏನಕ್ಕಂದ್ರೆ ಈ ಸೀಸನ್ ಅಲ್ಲಿ ತುಂಬಾ ಜಗಳ ಆಗ್ತಾ ಇದೆ, ತುಂಬಾ ಇದು ಆಗ್ತಾ ಇದೆ, ಏರುಪೇರು ಆಗ್ತಾ ಇದೆ. ಶೋ ಅಂತೂ ತುಂಬಾ ಅದ್ಭುತ ಆಗಿ ಬರ್ತಿದೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಕಲರ್ಸ್ ಕನ್ನಡ ಹೇಳ್ಕೊಂಡಿದೆ, ಕಳೆದ ಒಂಬತ್ತು ಸೀಸನ್ ಗಳಿಗಿಂತ ಈ ಸೀಸನ್ ಅಲ್ಲಿ ಟಿ ಆರ್ ಪಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಈಗ ವಾರ ವಾರ ಸುದೀಪ್ ಸರ್ ಏನ್ ಮಾಡ್ತಾರೆ, ಯಾರಾದ್ರೆ ಪರ್ಫಾರ್ಮ್ ಚೆನ್ನಾಗಿ ಮಾಡಿರ್ತಾರೋ, ಯಾರಾದ್ರೆ ಒಂದು ಒಳ್ಳೆ ಪರ್ಫಾರ್ಮ್ ಮಾಡಿರ್ತಾರೋ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಅಂತ ಕೊಡ್ತಾರೆ. ನಿನ್ನೆ ನಾನು ಈ ಶೋಕ್ಕೆ ನೋಡೋಕ್ಕಿಂತ ಮುಂಚೆನೆ ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ನೋಡಿದೆ. ಏನಕ್ಕಂದ್ರೆ ಆಲ್ರೆಡಿ ವಿನಯ್ಗೆ ಕಿಚ್ಚನ ಚಪ್ಪಾಳೆ ಕೊಟ್ಬಿಟ್ಟಿದ್ದಾರೆ, ವಿನಯ ಕಿಚ್ಚನ ಚಪ್ಪಾಳೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕ್ತಾರೆ. ಏನಕ್ಕೆ ಮರ ಇಂಥ ಕಚಡ ಕೆಲಸ ಮಾಡ್ತಾರೆ ಅಂತ ಒಂದೊಂದ್ಸಲ ತುಂಬಾ ಬೇಜಾರಾಗುತ್ತೆ. ಏನಕ್ಕಂದ್ರೆ ನೋಡಿ, ಇನ್ನ ಶೋ ಅಪ್ಡೇಟ್ ಆಗಿರಲ್ಲ, ಕರೆಕ್ಟ್ ಆದ ಮಾಹಿತಿ ಗೊತ್ತಿದ್ರೆ ಆ ಮಾಹಿತಿ ಶೇರ್ ಮಾಡ್ಕೊಂಡ್ರೆ ತಪ್ಪಿಲ್ಲ. ಆದ್ರೆ ಇನ್ನ ಕಿಚ್ಚನ ಚಪ್ಪಾಳೆ ಯಾರಿಗೋ ಅಂತ ಕನ್ಫರ್ಮ್ ಆಗಿರಲ್ಲ, ಅಷ್ಟೊಳಗನೆ ವಿನಯ್ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕ್ದಾಗ ಏನಾಗ್ತಂದ್ರೆ ಅಲ್ಲಿರುವ ಪ್ರೇಕ್ಷಕರು, ಅಲ್ಲಿರುವ ನೋಡೋ ಜನರು ಕೂಡ ಕಿಚ್ಚನಾಗೆ ತುಂಬಾ ಬೈತಾರೆ ಅನ್ನೋದು ಯಾವ್ದು ಸಂದೇಹ ಇಲ್ಲ. ಆ ಕಮೆಂಟ್ಸ್ ನೋಡ್ತಾ ಇದ್ರೆ ತುಂಬಾ ಬೇಜಾರಾಗ್ತಾ ಇತ್ತು. ಏನಕ್ಕಂದ್ರೆ ಎಲ್ಲರೂ ವಿನಯ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕಲರ್ಸ್ ಕನ್ನಡ ಆಗ್ಲಿ, ಸುದೀಪ್ ಸರ್ ಆಗ್ಲಿ, ಕಿಚ್ಚನ ಚಪ್ಪಾಳೆ ವಿನಯ್ ಏನ್ ಕೊಟ್ರು ಅಂತೇಳಿ ಎಲ್ಲ ಕಮೆಂಟ್ಸ್ ಮಾಡ್ತಾ ಇತ್ತು. ನಾನು ಮೂರ್ನಾಲ್ಕು ಚಾನಲ್ ನೋಡಿದೆ, ಆ ಮೂರ್ನಾಲ್ಕು ಚಾನಲ್ ಅಲ್ಲೂ ಅದೇ ಬರ್ತಾ ಇದೆ, ವಿನಯ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ. ಆಕ್ಚುಲಿ ವಾರ ಪೂರ್ತಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ತುಕಾಲಿ ಸಂತೋಷ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳಿ. ಆಕ್ಚುಲಿ ಅವ್ರಿಗೆ ಸಿಗ್ಬೇಕು. ಶೋ ನೋ ನಂತರ ಗೊತ್ತಾಯ್ತು ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರು ಅವ್ರಿಗೆ ಅಂತ. ಈ ತರ ಫೇಕ್ ನ್ಯೂಸ್ ಹರಡೋಕ್ಕಿಂತ ಕೆಲವು ಯೂಟ್ಯೂಬರ್ಸ್ಗೆ ಏನಂದ್ರೆ ಕೇವಲ ಮನಿಗೋಸ್ಕರ ಈ ತರ ವಿಷಯಗಳೆಲ್ಲ ಮಾಡ್ತಿರ್ತಾರೆ. ನಿಜವಾಗ್ಲೂ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಜವಾಗ್ಲೂ ವಿಷಯ ಗೊತ್ತಿದ್ರೆ ಮಾತ್ರ ಇಂಥ ವಿಷಯ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ನಿಜವಾದ ಮಾಹಿತಿ ಕೊಡೋ ಚಾನಲ್ಸ್ ಇದಾವೆ, ಇಲ್ಲ ಅಂತಲ್ಲ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇನ್ನ ಶೋ ಬರಕ್ ಮೂರ್ನಾಲ್ಕು ತಾಸು ಮುಂಚೆನೆ ಇರುತ್ತೆ, ಆಲ್ರೆಡಿ ಇವ್ರು ಕ್ಯಾಪ್ಟನ್ ಆಗ್ಬಿಟ್ರು, ಇಲ್ಲ ಇವರು ಕಿಚ್ಚನ್ ಚಪ್ಪಾಳೆ ಕೊಟ್ಬಿಟ್ರು, ಇವ್ರು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಿಟ್ರು ಅಂತೇಳಿ ಈ ತರ ಫೇಕ್ ನ್ಯೂಸ್ ಹರಡಕ್ ಹೋಗ್ಬೇಡಿ. ಏನಕ್ಕಂದ್ರೆ ಅದೇನೇ ನಂಬ್ಕೊಂಡು ಆ ಚಾನಲ್ಸ್ ಆಗ್ಲಿಲ್ಲ, ಆಂಕರಿಂಗ್ ಮಾಡೋ ಸುದೀಪ್ ಸರ್ನಾಗ್ಲಿ ತುಂಬಾ ಬೈಕೊಂತಾರೆ, ಏನಕ್ಕಂದ್ರೆ ವಿನಯ್ಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತೇಳಿ. ಇಂಥ ನ್ಯೂಸ್ ಬೇಡ ಅಂತ ಹೇಳ್ತಾ, ಮತ್ತೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸಂತ ಒಂದು ಕಮೆಂಟ್ ಮಾಡಿ. ಚಾನಲ್ ಯಾರನ್ನ ಹೊಸ ನೋಡ್ತಾರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ.